ಅರ್ಥ ಆಯ್ತಾ? ನಿನ್ ಧೈರ್ಯ ಆಯ್ತಾ ಎತ್ತಾಕೊಳಕ?
ಒತ್ತತ್ತು ಹೊಡೆದಿಕ್ಕೋದು ಧೈರ್ಯ ಇದ್ರೆ ಇನ್ನೂ ಒಂದ್ಸತಿ ಬೇಕಾದ್ರೆ ನೋಡ್ಕೊಂಬರ್ರಿ, ನಮ್ಗೇನ್ ಬೇಜಾರಿಲ್ಲ.
ಹೇಳ್ದೆ.
ಕೂತ್ಕೊಂಡ್ಬಿಟ್ರಿ ಎತ್ಕೊಂಡ್ಬಿಟ್ರಿ ಅಂತ ಏನೋ ಅವಮಾನ ಅಲ್ಲ, ಏನ್ ಮೇವು ತಿನ್ನೋದು ಬಿಟ್ಬಿಡಲ್ಲ.
ಮಾತಿನ ಮೇಲೆ ಅಷ್ಟೇ.
ಅಷ್ಟೇ ನಾನು ಹೇಳೋದು. ಆತ್ನ ಹೇಳ್ತಾನೆ, ಅಯ್ಯೋ ಅಂತ ಕರ್ಕೊ ಒಂದ್ ಅರ್ಧ ಗಂಟೆ ಬರ್ತೀನಿ.
2 ನಿಮಿಷ, 2 ನಿಮಿಷ.
ಇದೇ ಕಮ್ಮಿ,
ಏನ
ಈ ದುಡ್ಡು ಕಮ್ಮಿ ಇಲ್ಲ ಹೋಗೋಣ, ಈಸ್ಕೊಟ್ಬಿಡ್ತೀನಿ.
ಇಲ್ಲೇ ಕುಡ್ಕತ್ಲೆ, ಸೇತುವೆ ಕುಡ್ಕತ್ಲೆ. ಇಲ್ಲ ಇಲ್ಲ, ಕೊಡಲ್ಲ, ದೇವ್ರನ್ನೇ ಕೊಡಲ್ಲ.
ನನ್ನ ಅಂತ ಈಸ್ಕೊಟ್ಬಿಡ್ತೀನಿ ಧೈರ್ಯವಾಗ. ನಾವು ಕೊಡೋಣ, ಪಟ್ಟು ಮಾಡಬೇಡ ಅಣ್ಣ.
ಕೊಡಕ್ಕೆ ಕೂತಿರೋದ್ ನಾನು ಹೇಳೋದ್ ಕೇಳಿಲ್ಲಿ. 3 ದಿನಕ್ಕ ವಾರದಿಂದ ನಡೀತಾ ಇರೋದು ಅವನ. ನಾನು ಏನೋ ಚಪ್ರದಾಗ ಬಂದು ವ್ಯಾಪಾರ ಮಾಡ್ರಿ ಅಂತ ಚಪ್ರದಾಗ ಬಂದ್ ವ್ಯಾಪಾರ. ಈತನ ಕೈ ಬರಲ್ಲ ಅಪ್ಪ.
ಇದು ಇದು ಕಮ್ಮಿ ಹೇಳ್ತಾ ಇರೋದು ನಾನು.
ಈತನಕ್ಕೆ ಏನಂತ ಹೇಳಿ ತೋರ್ಸವನೆ ಗುಳಿಕ ನೋಡಿಲ್ಲ, ಇದ್ರ ಮೇಲೆ ಅಲ್ಲ ಅಂತ ಹೇಳ್ತಿರೋದು. ನೀನೇ ಕೈ ಇದು ವ್ಯಾಪಾರ ಬರಿಲ್ಲ ನಿನ್ಕ.
ವಾಸಮೆ
ತಕೊಂಡೋಗಿ ಇನ್ನ ನೀನ್ ಖುಷಿ ನಿನ್ಕ ನನ್ಕಿನ್ನ 50,000 ಲಾಭ ಕೊಟ್ಟು ಇಟ್ಕೊಂಡು ಹೋಗ್ಬೇಕು ನೀನು.
ಯಾಕ ಓ
ಏನ್ ಈ ಖರ್ಚು ಇವೆಲ್ಲ? ಆ ಹೌದಾ ಇಲ್ಲ?
ಸಲ್ಲಾಡು ಬಸಮೆ.
ಏ ಅವತ್ ಒಂದಿನದ ಖರ್ಚು ಎಷ್ಟು? ಒಂದ್ ಜೊತೆ ಎತ್ಕ. ಅವತ್ ಒಂದಿನದ ಖರ್ಚು ಎಷ್ಟು? ನೀನು ಜೊತೆಗೆ ಇದ್ದೆ. ಎಲ್ರಿಗೂ ಆ ಗುಂಡಿಗೆ ಹುಟ್ಟಲ್ಲ. ಏನಯ್ಯ ತೆಗ್ದಿ ಜಾಗದಾಗ ಹೋಗಿ ಮೆರವಣಿಗೆ ಮಾಡ್ಕೊಂಡ್ ಬರೋದು ಯಾರ್ ಕೈತೆ? ಹಾ, ಇದೇ ಬ್ಯಾಂಡ್ ಸೆಟ್ ಅವ್ರು ಬಂದಿದ್ದು, ಬಂಗಾರಪೇಟೆ ನಿಂಕ ಬಂದಿದ್ರ ಮೌ ಕರ್ಸಿದ್ದೆ ಅಣ್ಣ.
ಹೆಂಗಣ್ಣ ನಾನು ತೋರಿಸ್ತೀನಿ ಕೊಡೋಣ, ನಿಂಗೆ ಅರ್ಥ ಆಗಂಗ್ ತೋರಿಸ್ತೀನಿ ಕೊಡೋಣ.
ಖುಷಿ, ನಾನು ಹೇಳೋದ್ ಕೇಳಿ ಧೈರ್ಯ ಮಾಡೋ.
ಕೊಡೋಣ, ಇರೋಣ, ಹೇಳ್ತಾರೆ.
ಏಯ್ ಕರೆಕ್ಟ್ ಆಗಿ ಒಂದ್ ಬೆರ್ಲು ಇಷ್ಟು ಹೇಳ್ಬಿಟ್ಟೆ ಕೊಡು, ನಿನ್ ಗೊತ್ತಾಗಲ್ಲ ಕೈ ವ್ಯಾಪಾರ.
ನಾನು ಈರ್ಸಮೆ
ಆಮೇಲೆ ಕಿಲಿನ್
ಕರೆಕ್ಟಾಗಿ ಗೊತ್ತಾಯ್ತಾ?
ಕಿವಿನ ಗುತ್ತ ಅವನೇ ಶಂಕು. ಅಪ್ಪ ಹಂಗೆಲ್ಲ ಪುಣ್ಗ್ಲಾರ್ ಸಾಕ್ರಂಗ ಹಂಗ್ಲೆ ರೋಂಡ ಅಪ್ಪಡಿ ಪೋ ಅನ್ಸೊಂಡು ಇಪ್ಪ ಈಚೆ ಹೋಗವ್ರಿ ಅನ್ಸೊಂಡು ಹೋರಗ.
ವಾಸಮೆ.
ಇಲ್ಲೇ ಕುಡ್ಕತ್ಲೆ.
ಅಯ್ಯ ನೀವು ಸುಮ್ಮ ಇರಿ.
ಹಾ ಕುಡ್ಕತ್ಲೆ, ಕೊಡಲ್ಲ ಕೊಡಲ್ಲ ಕೊಡಲ್ಲ.
200 ರೂಪಾಯಿ ಕೊಡೋಣ ಸರ್.
ಹಾ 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 1000 ರೂಪಾಯಿ.
ಅಯ್ಯ ಈರಣ್ಣ,
ಏ ದೇವರನ್ನ ಕೊಡಲ್ಲ.
ಈರಣ್ಣ ದೇವ್ರ ಅಲ್ಲೇ ಅವ್ರೆ.
ಕುಕ್ಕತ್ಲೆ ಸುಮ್ಮ ಕಾಶಿ ವಾಂಕಿನ ವಾಪಸ್ ವಾಂಕಿರ್ದು ಬೇಡ.
ಸುಮ್ಮ ಇರಿ, ಸುಮ್ಮ ಇರಿ, ಕಾತಲೆ ಸುಮ್ಮ ಇರಿ, ಸುಮ್ಮ ಇರಿ, ಸುಮ್ಮ ಬುಲೆಣ್ಣ ಸೊಲ್ಲಿಕ್ರೆ ಸೊಮ್ಮೆ ಬಾರೆ.
ಕುಕ್ಕತ್ಲೆ ಇಪ್ಪಡ ಮಾಡ. ಏಯ್ ಕಾತಲ್ಲೇ ನೇನೆ, ಕಾತಲ್ಲೇ ನೇನೆ, ಕಾತಲ್ಲೇ ನೇನೆ. ಹಾ ಈಗ ಈಗ ಇತ್ಲೆ ಇದಕ್ಕೆ ಮ್ಯಾಮ್.
ಓದ್ತಾರ ಕಮ್ಮಿ.
ಹ್ಮ್
ಏಯ್ ಕಲ್ದಿರಿ ಇರೋ, ಅವ್ರಿಗೂ ಖರ್ಚದೆ ಬದುಕಲಿಂದ ಸಂತೋಷ ಇರ್ತದೆ.
ಹ್ಮ್ ಕಚ್ಚಿಗೆ ಅಂತ ನಾನು ಎತ್ಕೊಡಲ್ಲ. ಇನ್ ಇದ್ರ ಕಾರಣ ಇನ್ನೇನಿಲ್ಲ.
ಏನ್ ಹೇಳು?
ಕಚ್ಚಿ ವಚ್ಚಿ ಮಾತ್ರ ಎಡ್ದು ಹೋಗುತ್ತಲಿ.
ನೋ.
ಕೊಡಲ್ಲ.
ಹಿಡ್ಕೋಣ ಹಿಡ್ಕೋಣ, ನಾ ಹಿಡ್ಕೋಣ.
ಬೇಡ ಬೇಡ, ನಾನು ಮಾತು ಕೇಳು.
ಬೇಡ ಹಿಡ್ಕೋ, ಬೇಡ ಹಿಡ್ಕೋ. ನಿನ್ ಅದೇನ್ ದೊಡ್ಡದೆಲ್ಲ ಖರ್ಚು ಮಾಡ್ಬಿಟ್ಟಿದ್ದೆ, ಅಷ್ಟು ಹಿಡ್ಕೋ.
ಖರ್ಚು ಅದಾಮೇಲೆ ಮಾತು.
ಮತ್ತೆ ಹಿಡ್ಕೋ.
ಇವಾಗ ಚಪ್ಪರದಾಗ ವ್ಯಾಪಾರ ನಡೀತಾ ಇರೋದು.
ಇದು ಹಂಗೆ ಚಾಲಿ ಆಗೋಯ್ತು. ಆಯ್ತು ಹಿಡ್ಕೋ, ಬೇಡ ಹಿಡ್ಕೋ, ಬೇಡ ಹಿಡ್ಕೋ, ಪಟ್ ಮಾಡ್ಬೇಡ. ನನ್ ಮಾತು ಇರ್ಲಿ, ಬೇಡ ಬೇಡ, ಸಂತೋಷ ಹಿಡ್ಕೋ.
ಯಾವ ಊರ್ ನಿಮ್ದ?
ಬನ್ನಾರ್ಘಟ್ಟನೆ ಸಿಟಿನೇ.
ನಿಮ್ ಬನ್ನೇರ್ಘಟ್ಟೆ ತೇರ್ಕ ಅವುಗಳನ್ನ ಹಿಂದೆ ಇರ್ತಾರೆ ಜನ, ಹೋಗು.
ನೀನ್ ಬರ್ಬೇಕಿಂದ್ಕ ಹಿಡ್ಕ.
ಯಾಕೆ ನೀನ್ ಸಣ್ಣ ಆಗ್ತಾ ಇದೀಯಾ?
ನಾನ್ ಸಣ್ಣನೇ ಆಯ್ತು, ನನ್ ಬೈಕ ಇಂದ ಬ್ಯಾರ್ಯಾರ ಕೈಲಿ ಏನೋ ಹೇಳ್ಬೋದಾಯ್ತು, ಅವ್ರ ದೇವ್ರನೇ ಅವ್ರು ಕೇಳಿದರು.
ನನ್ಗೆ ಅರ್ಥ ಆಗ್ತಾ ಇಲ್ಲ. ಹಾ.
ಫಸ್ಟ್ ಟೈಮ್ ತಗೊಳೋರು ನಮ್ಗೇನಂತಾರೆ ಹೇಳೋ. ಹಿಡ್ಕೋ
ಯಪ್ಪ, ನಿಮ್ ಕ್ಯಾರ್ಕಂಡ್ ಕಣ್ ಪಟ್ಟಿ ಕಟ್ಟವ್ರ? ಅಲ್ಲ, ಇಲ್ಲಿ ನಾನು ಹೇಳೋದ್ ಕೇಳಿ, ಫಸ್ಟ್ ಟೈಮ್ ಆಗ್ಲಿ ಸೆಕೆಂಡ್ ಟೈಮ್ ಆಗ್ಲಿ, ಇವಾಗ ನಾವ್ ಹೇಳಿದ್ ಇಟ್ಕೊಳಕ್ ಹೇಳಿ. ಮತ್ತೆ ಫಸ್ಟ್ ಟೈಮ್ ಕಟ್ಟವ್ರ ಏನಪ್ಪ? ನಾವ್ ಹೇಳಿದ್ ಇಟ್ಕೊಳ್ರಿ, ಇನ್ನ 10,000 20,000 ಕಮ್ಮಿ ಕೊಡು.
ಹಿಡ್ಕೋ ಹಿಡ್ಕೋ, ಹೋದ್ರಲ್ಲಿ
ಕಿಚ್ಚು ಮಾತ್ರ ಇಕ್ಬೇಡ.
ಆಯ್ತು ಹಿಡ್ಕೋ.
ಹೇಳ್ಬೇಡ ಹಂಗೇನು.
ಹೇಳ್ಬಿಟ್ಟಿದ್ದೀನಿ ನಾನು, ನಾನು ಅಂದ್ಬಿಟ್ಟಿದ್ದೀನಿ, ನನ್ ಮಾತು ದೇವರಣೆ ಹಿಡ್ಕೋ ಹೇಳ್ತೀನಿ ನಾನು. ಆಯ್ತು, ಯಾವ್ದ್ರಾಗ ಸಂಪಾದಿಸ್ಕೊಳ ಹಿಡ್ಕೋ
ಏಯ್, ಸಂಪಾದನೆ ಮಾಡೋದು ಕಲಿಯೋದು ಹೇಳ್ಬೇಡ, ನಾನು ಹೇಳೋದು ಕೇಳಿ ಇಲ್ಲಿ, ನಾನು ಅದ್ ಹೇಳ್ತಾ ಇಲ್ಲ.
ಅಣ್ಣ, ಹಿಡ್ಕೋಣ, ಬೇರೆ ಮಾಡೋಣ ಅಣ್ಣ, ದಯವಿಟ್ಟು ಹಿಡ್ಕೋಣ, ಹೋಗ್ಲಿ, ಎಷ್ಟೊತ್ತು ವ್ಯಾಪಾರ ಹಿಡ್ಕೋಣ ಆಯ್ತಣ್ಣ. ನೀನೇ ಹತ್ತಾಳ್ಕು ಹೇಳ್ತೀಯ, ತಿರ್ಗಾ ಹೋಗೋಣ ನೋಡ್ಕೊಂಡ್ಲಿ
ಹಿಡ್ಕೋಣ.
ಎನ್ನ
ಹೇಳಿದ್ದೀನಿ
ಕಚ್ಚಿಕ್ ಬೇಡ, ನಾನು ಹೇಳ್ತಾ ಇರಿಲ್ಲ.
ಅಣ್ಣ, ದಯವಿಟ್ಟು ಇಲ್ಲ ಹೋಗು. ತಿರ್ಗಾ ಬಂದಪ್ಪ,
ಇದ್ರ ಮೇಲೆ ನೀನ್ ಏನ ಹೇಳ, ನಿನ್ ಮಾತ್ಕ.
ನಿಜವಾಗ್ಲೂ ಇಲ್ಲ. 10,000 ಬಿಟ್ಬಿಡು, ನಾನು ಅಷ್ಟೇ ನಿನ್ ಕೈ ಮುಗಿ ಕೇಳ್ಕೊಂಡು ಅವ್ರ ಖರ್ಚು ಬಿಟ್ಬಿಡು, ಅವ್ರಿಗೆ ಹೋಗ ಅಷ್ಟೇ ಬೀಳ್ತಾರೆ, ಸಂತೋಷವಾಗಿ ನೋಡ್ಕೊಂಡು ಅಂದ್ಬಿಡು. ಅನ್ನು ಸಂತೋಷವಾಗಿ ಅನ್ನು, ಎದ್ದಿ ಎದೋಳು ಹೇಳ್ತೀನಿ ನೋಡ್ಕೊಂಡು, ಸಂತೋಷವಾಗಿ ನೋಡ್ಕೊಂಡು.
ಎತ್ತ ಯಾವಾಗ ಬಿಡ್ಸ್ಕೊಂಡ್ ಹೋಗ್ತೀರಾ? ಇವಾಗ ಇಟ್ಕೊಂತೀಯ?
ಅಣ್ಣ ಮೆರವಣಿಗೆ ಆದ್ಮೇಲೆ ನೀನು ಕೊಡೋದು
ಹಾ, ಮೆರಗಣೆ ಆದ್ಮೇಲೆ.
ಇಲ್ಲ, ಸಾಯಂಕಾಲ ಗಂಟೆ ಇದ್ದಿ ಹಾಕೊಳತೀಯಪ್ಪ
ಹೆಂಗಪ್ಪ? ಅಲ್ಲ, ನನಗೆ ಎತ್ ಮಾರದ್ಮೇಲೆ ಎತ್ತಿರ್ಕೊಡ್ದು ಒಂದು ಯಾಕೆ ಗೊತ್ತಾ?
ಅಣ್ಣ. ಆಮೇಲೆ
ಮಾರ್ದ ಎತ್ಕೆ ಬರೋದು ಅವಾಗ ನಮ್ ನಿಷ್ಠೂರುಗಳು. ಇಲ್ಲಿ ನೋಡಿ, ಇವಾಗ ಪಕ್ಕದಾಗೆ ಐತೆ ಒಂದ್ ನಿಷ್ಠೂರ, ಒಬ್ನ ಈಚೆಗೆ ಎದ್ದು ಓಡೋಗವ್ನೆ.
ಇವಾಗ ಅವ್ರು ಹೇಳಿದ್ರು ವ್ಯಾಪಾರ ಮೊದಲು ಮಾತಾಡ್ಬೇಕು ತಾನೇ ಅಂತ.
ಏನಾತೈತೆ ಗೊತ್ತಾ? ಹಾ, ಹಿಂಗೆ ನಡೆದೋತವೆ ಅದ್ರಕ.
ಇವಾಗ ಮ್ಯಾಗ್ನೆಟ್ ಮುಂದೆ ಹಿಡ್ಕೊಟ್ಬಿಡ್ತೀಯಾ?
ಹಾ,
ಮತ್ತೆ ನೀನೇ ಹೇಳಿದ್ರೆ ನಾವಿನ್ನೇನ್ ಹೇಳೋಣ?
ಇವಾಗ ಅವ್ರ ಒಡವೆ ಆಯ್ತು ತಾನೆಪ್ಪ.
ಹಾ,
ನಾನೇನು ಆರುಗಳು ಒಂದ್ ತಿಂಗ್ಳಕ್ ಮುಂಚೆ ಬುಕ್ ಮಾಡಿರೋದು ಬ್ಯಾಂಡ್ ಸೆಟ್ಟು. ಅಲ್ಲೇ ಆರುಗಳು ಹಾಕ್ದಂಗೆನೇನೆ ಮೆರವಣಿಗೆ ಕೈಲಿ ಬಂದು ಇಲ್ಲಿ ದುಡ್ಡು ಕಟ್ಬಿಟ್ಟು ಎತ್ತಿರ್ಕೊಂಡು ಹೋಗಕ್ಕೆ ಹೇಳು.
ಏನ್ ಮಾಡೋಣಪ್ಪ,
ನೇನಪ್ಪ, ಕರೆಕ್ಟ್ ತಾನೇಣ್ಣ? ಇವಾಗ ನಾನು ಹೇಳೋದು ಕೇಳೋ, ಇವಾಗ ನೀವು ತೆಗ್ದಿರೋದು ಉಂಟು ಇಲ್ಲ, ಸಾವಿರಾರು ಜನ ಬಂದವ್ರೆ, ಹೌದಾ? ಪರ್ಸನಾಗಿ ಎತ್ತಿಡ್ಕೊಂಡು ಹೋಗು ಜನ ಇದ್ದವಾಗ. ಇವಾಗ ನಾಳೆ ಬೆಳಿಗ್ಗೆ ನೀನ್ ಬಂದ್ರೆ ನೀವು ಯಾರೋ ಇರಲ್ಲ ಇಲ್ಲಿ, ಇಷ್ಟು ಜನ ಇರ್ತಾರ ಇವತ್ತಿರೋ ಜನ? ಹಾ, ದುಡ್ಡು ಎತ್ಕೊಂಡ್ ಬಂದಿದ್ರೆ ಇಲ್ಲ, ಎತ್ಕೊಂಡ್ ಬಂದ್ಮೇಲೆ ಇನ್ನೇನ್ ಕಟ್ಟಕ? ಕಟ್ಸ್ಬಿಡು ದುಡ್ಡು, ಹಿಡ್ಕೊಡ್ತೀನಿ ಆಮೇಲೆ. ಹಾ, ಏನ್ ಎಷ್ಟ್ ಸಾಲ್ದಿರೈತೆ?
ಪೂರಾ ಸಾಲದಲ್ಲಿ ಇಲ್ಲ,
ಅಲ್ಲ, ಅದ್ರನ್ನೇ ಮತ್ತೆ ಅಲ್ಲ ಈ.
ಎಷ್ಟದ ಅಷ್ಟು ಇಲ್ಲಿ ಇಸ್ಕೊಡ್ತೀನಿ ಇದು.
ಸರಿ, ಹ್ಞೂ ಸರಿ, ನೋಡ್ಕೊ ಹೋಗೋಣ ಊರಿಗೆ.
ಹಾ,
ಒಂದೊಂದು ಫೋಟೋ, ಒಂದೊಂದು ಫೋಟೋ.
ಜನ ವಿಪರೀತ ಅವ್ರ. ಎಷ್ಟು ಟೈಮ್? 1 ಗಂಟೆ ಕೊಡೋಣ ಇಲ್ಲ, 1 ಗಂಟೆ.
ಎಷ್ಟು ಗಂಟೆಗೆ ಇಟ್ಕೊಂಡಿರಮ್ಮಿ?